ನಮಸ್ಕಾರ ಸ್ನೇಹಿತರೆ, welcome back to my channel. ಮೊದಲನೇದಾಗಿ ಗೃಹಲಕ್ಷ್ಮಿಯರಿಗೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕೆಂದರೆ ನಿನ್ನೆ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟ ಹಾಗೆ ಒಂದು ಲೈವನ್ನು ಮಾಡಿದ್ದೆ. ಗೃಹಲಕ್ಷ್ಮಿ 11ನೇ ಕಂತು ಬಾಕಿ ಉಳಿದವರಿಗೆ ಜಮಾ ಆಗ್ತಾ ಇದೆಯಾ ಇಲ್ವಾ ಅಂಥೇಳಿ ಲೈವ್ನಲ್ಲೂ ಕ್ಲಾರಿಫಿಕೇಷನ್ ಕೊಟ್ಟಿದ್ದರು, ಮತ್ತು ಕಮೆಂಟ್ ಮಾಡಿದ್ದನ್ನು ಕೂಡ ಕ್ಲಾರಿಟಿ ಕೊಟ್ಟಿದ್ದೆ. ಸಾಕಷ್ಟು ಜನ ಅಯ್ಯೋ 11ನೇ ಕಂತು ಈಗಾಗಲೇ ಬಂದಿದೆ ಸರ್, ಮತ್ತೆ ಯಾಕೆ ನೀವು ಅದನ್ನು ಹೇಳ್ತಾ ಇದ್ದೀರಾ, 12 13 ಯಾವಾಗ ಬರುತ್ತೆ ಅಂಥೇಳಿ ಸಾಕಷ್ಟು ಜನ ಕಮೆಂಟ್ ಮಾಡಿ ಕೇಳ್ತಾ ಇದ್ದೀರಾ. ಖಂಡಿತವಾಗ್ಲೂ ಇನ್ನೂ ಕೂಡ 20% ಅಂದರೆ ಹೆಚ್ಚು ಕಡಿಮೆ 1 ಕೋಟಿ 20 ಲಕ್ಷ ಫಲಾನುಭವಿಗಳು ಅಂತ ಹಿಡ್ಕೊಂಡ್ರು ನಿಮಗೆ 20-25 ಲಕ್ಷ ಜನರಿಗೆ ಬಂದಿಲ್ಲ ಇನ್ನೂ ಕೂಡ 11ನೇ ಕಂತು ನಮ್ಮ ಲೆಕ್ಕಾಚಾರ ಪ್ರಕಾರ, ಓಕೆನಾ? ಯಾಕೆಂದರೆ ನಾವು ಕಮ್ಯುನಿಟಿ ಪೋಸ್ಟ್ ಹಾಕಿದಾಗ 80% ಜನ ಮಾತ್ರ ಬಂದಿದೆ ಅಂತ ಹೇಳಿ ವೋಟ್ ಮಾಡಿದರು, ಓಕೆನಾ? ಹಾಗಾಗಿ ಈ ಅವರು ಫಸ್ಟ್ ಕ್ಲಿಯರ್ ಆಗಬೇಕಲ್ಲ, 11, 12 ಮತ್ತು 13ನೇ ಕಂತು ಬರಬೇಕು ಅಂದರೆ 11ನೇ ಕಂತು ಫಸ್ಟ್ ಕ್ಲಿಯರ್ ಆಗಬೇಕಲ್ವ. ಹಾಗಾಗಿ 11ನೇ ಕಂತು ನಿನ್ನೆ ಒಂದು ಲೈವ್ ಮಾಡಿದಾಗ ಎಷ್ಟು ಜನ ಕಮೆಂಟ್ ಮಾಡಿದರು, ಯಾವ ರೀತಿ ರೆಸ್ಪಾನ್ಸ್ ಕೊಟ್ಟಿದ್ದರು, ಮತ್ತು ಈಗ 12 13ನೇ ಕಂತು ಈ ಕೆಲವು ಫಲಾನುಭವಿಗಳಿಗೆ ಬರ್ತಾ ಇಲ್ಲ, ಈ ರೀತಿ ಕಾರಣ ಆಗಿದೆ, ಏನು ಕಾರಣ ಎಲ್ಲವನ್ನೂ ಕೂಡ ತಿಳಿಸ್ಕೊಡ್ತೀನಿ. ಇದರ ಜೊತೆಗೆ ಸಾಕಷ್ಟು ಉಪಯುಕ್ತ ಮಾಹಿತಿ ಇದೆ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಪೂರ್ತಿಯಾಗಿ ನೋಡಿ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ವೀಡಿಯೋಕ್ಕೊಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ, ಓಕೆನಾ? ಒಟ್ಟು ಸರ್ಕಾರದಿಂದ ಅಂತೂ ಸ್ಟಾಪ್ ಆಗಿರ್ತಕ್ಕಂಥ ನಿಂತಿರ್ತಕ್ಕಂಥ ಹಣವನ್ನು ಮತ್ತೆ ಬಿಡುಗಡೆ ಮಾಡೋದಕ್ಕೆ ಶುರು ಮಾಡಿದೆ. ಹಾಗಾಗಿ ಇದೊಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ನಿನ್ನೆ ಹತ್ತಾರಲ್ಲ ಸಾಕಷ್ಟು ಕಮೆಂಟ್ಗಳು ಬಂತು. 11ನೇ ಕಂತು ನಮಗೆ ಅಂದರೆ ಇವತ್ತು 14ನೇ ತಾರೀಕು, 13 ಮತ್ತು 12ನೇ ತಾರೀಕು, 12ನೇ ತಾರೀಕಿಂದ ಬಿಡುಗಡೆ ಆಗಕ್ಕೆ ಶುರುವಾಗಿದೆ ಮತ್ತೆ, ಓಕೆನಾ? ಯಾರ್ಯಾರಿಗೆ ಬಂದಿರಲಿಲ್ಲ ಅವರಿಗೆ ಸಾಕಷ್ಟು ಜನ ನಮ್ಗೆ 11ನೇ ಕಂತು ಬಂದಿಲ್ಲ ಅಂಥೇಳಿ ಕಮೆಂಟ್ ಮಾಡ್ತಾಯಿದ್ರಿ. ಹಾಗಾಗಿ ನೀವೇನು ವರಿ ಮಾಡೋವಂಥ ಅಗತ್ಯ ಇಲ್ಲ. 11ನೇ ಕಂತು ನಿಮ್ಗೆ ಇನ್ನೂ ಬಂದಿಲ್ಲ ಅಂದರೆ ದಯವಿಟ್ಟು ಸ್ವಲ್ಪ ದಿನ ವೆಯ್ಟ್ ಮಾಡಿ, ಎಲ್ಲರಿಗೂ ಕ್ಲಿಯರ್ ಆಗುತ್ತೆ. 11ನೇ ಕಂತು ಕ್ಲಿಯರ್ ಆಗ್ತಿದ್ದಂಗೆ 12 ಮತ್ತು 13ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡ್ತಾರೆ. ಅಟ್ಲೀಸ್ಟ್ ಸರ್ಕಾರದಿಂದ ಹಣ ಬಿಡುಗಡೆ ಆಗಕ್ಕೆ ಶುರು ಆಯ್ತಲ್ಲ, ಅದು ಗುಡ್ ಅಪ್ಡೇಟ್ ಅಂತಲೇ ಹೇಳ್ಬೋದು. ಯಾರು 11 ಕಂತು ತಗೊಂಡು ವೆಯ್ಟ್ ಮಾಡ್ತಾ ಇದ್ದೀರಾ, ನಿಮಗೆ ಸದ್ಯದಲ್ಲೇ 12 ಮತ್ತು 13ನೇ ಕಂತಿನ ಹಣ ಸರ್ಕಾರದಿಂದ ಬಿಡುಗಡೆ ಆಗುತ್ತೆ, ಓಕೆನಾ? ಹಾಗಾದರೆ ಇನ್ನೂ ಕೂಡ ನಮಗೆ 11ನೇ ಕಂತು ಇನ್ನೂ ಒಂದು 15 ದಿವಸ ಬಂದಿಲ್ಲ ಅಂದರೆ ಏನು ಮಾಡಬೇಕು ಅಂತಲೂ ಕೂಡ ತಿಳಿಸ್ಕೊಡ್ತೀನಿ. ಹಾಗಾಗಿ ಈಗ ಯಾರೆಲ್ಲ 11ನೇ ಕಂತಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ, ಸ್ವಲ್ಪ ದಿನ ವೆಯ್ಟ್ ಮಾಡಿ. ನಿಮಗೆ ಬಂದಿಲ್ಲ ಅಂದರೂ ಎಲ್ಲರಿಗೂ ಕೂಡ ಬಿಡುಗಡೆ ಆಗುತ್ತೆ. 10 ಕಂತು ನಿರಂತರವಾಗಿ ನಿಮಗೆ ಬಂದಿತ್ತು ಅಂದರೆ 11ನೇ ಕಂತು ಕೂಡ ಯಾವುದೇ ಡೌಟ್ ಇಲ್ಲ, ಬಿಡುಗಡೆ ಆಗುತ್ತೆ, ಓಕೆನಾ? ಈಗ 12 ಮತ್ತು 13ನೇ ಕಂತಿಗೆ ಹೋಗುವ ಸಮಯದಲ್ಲಿ ಸರ್ಕಾರ ಕೆಲವೊಂದೊಂದು ಅರ್ಜಿಗಳನ್ನು ರಿಜೆಕ್ಟ್ ಮಾಡಿದೆ. ಯಾಕೆ ರಿಜೆಕ್ಟ್ ಮಾಡಿದೆ? ಈಗ ಸರ್ಕಾರ ಕೆಲವೊಂದೊಂದು ಹೊಸ ಹೊಸ ನಿಲುವುಗಳನ್ನು ತಗೊತಾ ಇದೆ, ಕೆಲವೊಂದು ಪರಿಷ್ಕರಣೆಯನ್ನು ಮಾಡ್ತಾ ಇದೆ. ಏನು ಪರಿಷ್ಕರಣೆ? ಒಂದು ಕಡೆ ನೋಡಿದ್ರೆ ಅನರ್ಹ BPL ಕಾರ್ಡ್ಗಳನ್ನು ರದ್ದು ಮಾಡುವ ಮೂಲಕ ಫಲಾನುಭವಿಗಳ ಸಂಖ್ಯೆಯನ್ನು ಕಡಿಮೆ ಮಾಡ್ತಾ ಇದೆ. ಅದರಿಂದ ಉಳಿತಕ್ಕಂಥ ಹಣದಲ್ಲಿ ಸರ್ಕಾರ ಅಭಿವೃದ್ಧಿ ಕಾರ್ಯಗಳಿಗೆ ಬಳಕೆಯನ್ನು ಮಾಡುವಂಥ ಉದ್ದೇಶವನ್ನು ಹೊಂದಿದೆ. ಈಗ 5 ಗ್ಯಾರಂಟಿಗಳಿಗೆ ಸಾಕಷ್ಟು ಹಣ ವಿನಿಯೋಗ ಆಗ್ತಾ ಇರೋದ್ರಿಂದ ಎಲ್ಲೋ ಒಂದು ಕಡೆ ಸರ್ಕಾರಕ್ಕೂ ಕೂಡ ನಾವು ಅರ್ಹ ಫಲಾನುಭವಿಗಳಿಗೆ ಮಾತ್ರ ಕೊಡಬೇಕು, ಅನರ್ಹ ಫಲಾನುಭವಿಗಳಿಗೆ ಆದಷ್ಟು ಕಟ್ ಮಾಡಿ ಬೇರೆ ಬೇರೆ ಕೆಲಸಗಳಿಗೆ ಉಪಯೋಗ ಮಾಡ್ಕೋಬೇಕು ಅಂಥೇಳಿ ನೋಡ್ತಾ ಇದೆ. ಈಗಾಗಲೇ ನೀವು ಗಮನಿಸ್ತಾ ಇರ್ಬೋದು, ತುಮಕೂರು ಜಿಲ್ಲೆ, ಚಿಕ್ಕಮಗಳೂರು ಜಿಲ್ಲೆ 50-50 ಸಾವಿರ ರೇಷನ್ ಕಾರ್ಡ್ಗಳು ದಿನಕ್ಕೆ ರದ್ದಾಗ್ತಾ ಇದ್ದಾವೆ. ರೇಷನ್ ಕಾರ್ಡ್ಗಳಿಗೆ ಸಂಬಂಧಪಟ್ಟಾಗೆ ಈಸಿಯಾಗಿ ಈಗ ಸದ್ಯಕ್ಕೆ ಟ್ರ್ಯಾಪ್ ಆಗ್ತಾ ಇರೋದು ರೇಷನ್ ಕಾರ್ಡ್ಗಳು. ಆನ್ಲೈನ್ನಲ್ಲಿ ಯಾರ ಆದಾಯ ಜಾಸ್ತಿ ಇದೆ, ಆಧಾರ್ ಮತ್ತು ಪ್ಯಾನ್ ಕಾರ್ಡ್ ಲಿಂಕ್ ಆದಾಗ ಯಾರು ಸ್ಯಾಲ್ರಿಡ್ ಪರ್ಸನ್ ಇದ್ದಾರೆ, ಸ್ಯಾಲ್ರಿಡ್ ಪರ್ಸನ್ ಪ್ರತಿ ತಿಂಗಳು 20,000 25,000 ಯಾರು ಸಂಬಳ ತೊಗೊತಾ ಇದ್ದಾರೆ ಅಂಥರ ಆದಾಯ ಬೇಗ ಟ್ರ್ಯಾಪ್ ಆಗ್ತಾ ಇದೆ. ಓಕೆನಾ? ಅಂಥವ್ರ ರೇಷನ್ ಕಾರ್ಡು ಬೇಗ ಸರ್ಕಾರದ ಕಣ್ಣಿಗೆ ಸಿಗ್ತಾ ಇದೆ. ಅದರ ಜೊತೆಯಲ್ಲಿ ಕಾರ್, ವೈಟ್ ಬೋರ್ಡ್ ಕಾರ್ ಇರೋರಿಗೂ ಕೂಡ ಅದು ಬೇಗ ಬೇಗ ಸಿಗ್ತಾ ಇದ್ದಾರೆ. ಅಂಥವ್ರು ಕೂಡ ವೈಟ್ ಬೋರ್ಡ್ ಕಾರ್ ಯಾರ ಹತ್ರ ಇದೆ, ರೇಷನ್ ಕಾರ್ಡ್ ಇರುವ ಯಾವ್ದಾದ್ರು ಕುಟುಂಬದ ಸದಸ್ಯರ ಹೆಸರಲ್ಲಿ ವೈಟ್ ಬೋರ್ಡ್ ಕಾರ್ ಇದ್ದರೂ ಕೂಡ, ಆಸ್ತಿ ಪ್ರಾಪರ್ಟಿ ಇದ್ದವರು ಕೂಡ ಸಿಗ್ತಾ ಇದ್ದಾರೆ. ಆಸ್ತಿ ಪ್ರಾಪರ್ಟಿ ಇರೋರಿಗೂ ಗೌರ್ಮೆಂಟಿಗೆ ಸಿಗ್ತಾರೆ, ಯಾವುದೇ ಕಾರಣಕ್ಕೂ ತಪ್ಪಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ. ಓಕೆನಾ? ಬಟ್ ಏನಪ್ಪ ಅಂದರೆ ಕೂಲಿ ಕಾರ್ಮಿಕರು ಯಾರು ಕ್ಯಾಶಲ್ಲಿ ಅಮೌಂಟನ್ನು ತಗೊತಾ ಇರ್ತಾರೆ, ಯಾರು ಬ್ಯಾಂಕಲ್ಲಿ ಜಾಸ್ತಿ ವ್ಯವಹಾರ ಮಾಡಲ್ಲ, ಇಂಥವ್ರನ್ನ ಸರ್ಕಾರ ಹಿಡಿಯೋದು ಕಷ್ಟ. ಅಂಥವ್ರನ್ನ ಹಿಡಿಯೋದು ಸ್ವಲ್ಪ ಅಂಥ ರೇಷನ್ ಕಾರ್ಡ್ಗಳಿಗೆ ಸೇಫ್ ಆಗ್ಬೋದು. ಬಟ್ ಅಂಥವ್ರಿಗೆ ಕೊಟ್ಟರೂ ಒಳ್ಳೆಯದೇ, ನನ್ನ ಅಭಿಪ್ರಾಯದ ಪ್ರಕಾರ ಕೊಟ್ಟರೂ ಒಳ್ಳೆಯದೇ. ಆ ರೀತಿಯಾಗಿ ಎರಡು ರೀತಿಯಾಗಿ ಈಗ ಮಾನದಂಡಗಳನ್ನು ಹಾಕ್ತಾ ಇದೆ ಸರ್ಕಾರ. ಇದು ಒಂದು ಅನರ್ಹ BPL ಕಾರ್ಡ್ಗಳನ್ನ ರದ್ದು ಮಾಡುವ ಮೂಲಕ ಅಂಥವರಿಗೂ ಕೂಡ ಯೋಜನೆಗಳನ್ನು ಕಟ್ ಮಾಡ್ತಕ್ಕಂಥದ್ದು. ಅಲ್ಲೂ ಅವರಿಗೂ ಕೂಡ ಕಟ್ ಮಾಡಿ ಒಂದ್ಸರಿ ಕ್ಯಾನ್ಸಲ್ ಮಾಡಿದ್ರೆ ಅವರಿಗೂ ಕೂಡ ಗೃಹಲಕ್ಷ್ಮಿ ಹಣ ಬರೋದಿಲ್ಲ. ಓಕೆನಾ? ಆಮೇಲೆ ಇನ್ನೊಂದು 12 13ನೇ ಕಂತು ಬರೋದಿಲ್ಲ. ಯಾರು ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿರುತ್ತೆ ಅವರಿಗೆ ಗೃಹಲಕ್ಷ್ಮಿ ಹಣ ಬರೋದಿಲ್ಲ. ಅದರ ಜೊತೆಯಲ್ಲಿ ಇನ್ನು ಯಾರು ಮೊದಲೇ ಸರ್ಕಾರ ಹೇಳಿತ್ತು ಸೈಲೆಂಟಾಗಿದ್ಬಿಟ್ಟು ಇನ್ಕಮ್ ಟ್ಯಾಕ್ಸ್ ಮತ್ತು GST file ಮಾಡೋರು ಸಹ ಸುಮಾರು 2 ಲಕ್ಷ ಫಲಾನುಭವಿಗಳು ಅರ್ಜಿಯನ್ನು ಸಲ್ಲಿಸಿದರಂತೆ. ಹಂತ ಹಂತವಾಗಿ ಅವ್ರನ್ನೂ ಕೂಡ ಅವರ ಒಂದು ಅರ್ಜಿಯನ್ನು ಕೂಡ ರಿಜೆಕ್ಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ರಿಜೆಕ್ಟ್ ಮಾಡೋದಕ್ಕೆ ಮೊದಲೇ ಸರ್ಕಾರ ಹೇಳಿತ್ತು, ನಾವು ಯಾರು ಸರ್ಕಾರಿ ನೌಕರಿ ಕೆಲಸ ಮಾಡ್ತಾರೆ, ಯಾರು ಇನ್ಕಮ್ ಟ್ಯಾಕ್ಸ್ ಪೇಯರ್ ಆಗಿರ್ತಾರೆ, ಯಾರು GST payer ಆಗಿರ್ತಾರೆ, ಅಂಥವರ ಅರ್ಜಿಗಳನ್ನು ನಾವು ಮುಲಾಜಿಲ್ದಂಗೆ ರಿಜೆಕ್ಟ್ ಮಾಡ್ತೀವಿ, ಅವರು ಅರ್ಜಿ ಹಾಕ್ತಿದ್ದಂಗೆ ರಿಜೆಕ್ಟ್ ಮಾಡ್ತೀವಿ ಅಂಥೇಳಿ ಸರ್ಕಾರ ಈಗಾಗಲೇ ತಿಳಿಸಿತ್ತು. ಅದೇ ರೀತಿಯಾಗಿ ಸುಮಾರು 2 ಲಕ್ಷ ಮಹಿಳೆಯರಿಗೆ, ಗೃಹಲಕ್ಷ್ಮಿಯರಿಗೆ, ಗೃಹಲಕ್ಷ್ಮಿ 12 ಮತ್ತು 13ನೇ ಕಂತಿನ ಹಣ ಬರ್ತಾ ಇಲ್ಲ. ಹಾಗಾದರೆ ಏನು ಮಾಡಬೇಕು? ಈಗ 11ನೇ ಕಂತು ಈಗ ಆಲ್ರೆಡಿ ಬಿಡುಗಡೆ ಆಗ್ತಾ ಇದೆ. ಒಂದು 20% ಜನರಿಗೆ ಬಂದಿಲ್ಲ ಅಂಥೇಳಿ, 20% ಸರ್ಕಾರ ಹೇಳಿರೋ ಪ್ರಕಾರನೇ ಒಂದಿಷ್ಟು ಜನರಿಗೆ ಬಂದಿಲ್ಲ ಅಂತ ಇಟ್ಕೊಳ್ಳಿ. 20% ಅನ್ನೋದಕ್ಕಿಂತ ನಿಖರವಾಗಿ ಇಷ್ಟೇ ಜನರಿಗೆ ಬಂದಿಲ್ಲ ಅಂತ ಗೊತ್ತಾಗಲ್ಲ, ಅದು ಸರ್ಕಾರದ ಹತ್ರ ಡೇಟಾ ಇರುತ್ತೆ. ಬಟ್ ಎಷ್ಟೋ ಒಂದಿಷ್ಟು ಜನರಿಗೆ ಬಂದಿಲ್ಲ, ಒಂದು 10 ಲಕ್ಷ ಜನರಿಗೆ ಬಂದಿಲ್ಲ ಅಂತ ಇಟ್ಕೊಳ್ಳಿ. ಇನ್ನು 11ನೇ ಕಂತು ಅದು ಈಗ ಬಿಡುಗಡೆ ಆಗ್ತಾ ಇದೆ. ಇನ್ನೂ ಒಂದು ವಾರ ವೆಯ್ಟ್ ಮಾಡಿ. ನಿಮಗೇನಾದರೂ 11ನೇ ಕಂತು ಇನ್ನೂ ಬರಲಿಲ್ಲ, ಇನ್ನೊಂದು ವಾರದ ನಂತರವೂ ಕೂಡ ಬರಲಿಲ್ಲ ಅಂದರೆ ನೀವು ನಿಮ್ಮ ಗೃಹಲಕ್ಷ್ಮಿ ಅರ್ಜಿ ಸ್ಟೇಟಸನ್ನು ನಿಮ್ಮ ಹತ್ತಿರದ ಯಾವುದೇ ನಾಗರಿಕ ಸೇವಾ ಕೇಂದ್ರದಲ್ಲಿ ಚೆಕ್ ಮಾಡಿಸಿ. ಯಾಕೆ ಅಂದರೆ ಯಾರ್ಯಾರು GST ಅಂಡರಲ್ಲಿ ಮತ್ತು ಇನ್ಕಮ್ ಟ್ಯಾಕ್ಸ್ ಬರ್ತಾ ಇದ್ದಾರೆ ಅಂಥವ್ರ ಅರ್ಜಿಯನ್ನು ರಿಜೆಕ್ಟ್ ಮಾಡಿ ಅವರಿಗೆ ಅವ್ರು ಯಾಕೆ ರಿಜೆಕ್ಟ್ ಆಗಿದೆ ಅಂತೇಳಿ ಹಿಂಬರವನ್ನು ಮೆನ್ಷನ್ ಮಾಡಿ ಅಂತೇಳಿ ಸರ್ಕಾರ ಮಾಹಿತಿಯನ್ನು ಕೊಟ್ಟಿದೆ. ಹಿಂಬರಹ ಅಂದರೆ ನಿಮ್ಮ ಅರ್ಜಿ ಯಾಕೆ ರಿಜೆಕ್ಟ್ ಆಯಿತು, ಓಕೆನಾ, ನಿಮ್ಮ ಅರ್ಜಿ ರಿಜೆಕ್ಟ್ ಆಗಲಿಕ್ಕೆ ಕಾರಣ ಏನು ಅಂಥೇಳಿ ಮೆನ್ಷನ್ ಆಗುತ್ತೆ ಅಲ್ಲಿ. ಏನಪ್ಪ ಅಂದರೆ ನೀವು ಇನ್ಕಮ್ ಟ್ಯಾಕ್ಸ್ ಪೇಯರ್ ಆಗಿರೋದ್ರಿಂದ ನಿಮ್ಮ ಅರ್ಜಿಯನ್ನು ರಿಜೆಕ್ಟ್ ಮಾಡ್ತಾ ಇದ್ದೇವೆ ಅಂತ ಹೇಳಿ ಅಲ್ಲಿ ಮೆನ್ಷನ್ ಮಾಡಿರ್ತಾರೆ. ಇನ್ ಕೇಸ್ ನೀವೇನಾದರೂ ಇನ್ಕಮ್ ಟ್ಯಾಕ್ಸ್ ಪೇ ಮಾಡ್ತಾ ಇಲ್ಲ, ಆದರೂ ಕೂಡ ಮೆನ್ಷನ್ ಆಗಿದೆ, ಇದು ನಿಮ್ಮ ತಪ್ಪೇ ಇಲ್ಲ ಅಂದರೂ ಕೂಡ ನೀವು ಮತ್ತೆ ಮನವಿಯನ್ನು ಸಲ್ಲಿಸಲಿಕ್ಕೆ ಅವಕಾಶವನ್ನು ಸರ್ಕಾರ ಮಾಡಿಕೊಟ್ಟಿದೆ. ನಿಮ್ಮ ಹತ್ತಿರದ CDPO ಕಚೇರಿ ಹೋಗಿ ನೀವು ಒಂದು ಪತ್ರವನ್ನು ಬರಿಬೇಕು. ಈಗ ಆಲ್ರೆಡಿ ಹೇಳಿದ್ದೀನಿ ನಿಮಗೆ ಸಾಕಷ್ಟು ಬಾರಿ, ಯಾರ್ಯಾರಿಗೆ 12 ಮತ್ತು 13ನೇ ಕಂತು ಬರಲೇ ಇಲ್ಲ ಅಂದರೆ ದಯವಿಟ್ಟು ನಿಮ್ಮ ಮೊದಲು ನೀವು ಮಾಡ್ತಕ್ಕಂಥ ಸ್ಟೆಪ್ ಏನು, ಏನು ಮಾಡಬೇಕು? 11ನೇ ಕಂತು ನಮಗೆ ಬರಲೇ ಇಲ್ಲ ಸರ್, ನಾವು ಏನು ಮಾಡಬೇಕು ಅಂತಂದರೆ ಈಗ ಸದ್ಯಕ್ಕೆ ವೆಯ್ಟ್ ಮಾಡಿ, ಇನ್ನೂ ಸುಮಾರು ದಿನ ಬರಲಿಲ್ಲ ಅಂದರೆ ನಿಮ್ಮ ಅರ್ಜಿ ಸ್ಟೇಟಸನ್ನು ಚೆಕ್ ಮಾಡಿಸಿ. ಆನ್ಲೈನಲ್ಲಿ ಚೆಕ್ ಮಾಡೋಕ್ಕೆ ಅವಕಾಶ ಇಲ್ಲ, ಯಾವುದೇ ನಾಗರಿಕ ಸೇವಾ ಕೇಂದ್ರದಲ್ಲಿ ಹೋಗಿ ಚೆಕ್ ಮಾಡಿಸಿ. ಇನ್ ಕೇಸ್ ಅಲ್ಲಿ ಚೆಕ್ ಮಾಡಿದಾಗ ಏನಾದರೂ ನಿಮಗೆ ಇನ್ಕಮ್ ಟ್ಯಾಕ್ಸ್ ಅಥವಾ GST ಅಂತ ಏನಾದರೂ ಮೆನ್ಷನ್ ಆಗಿತ್ತು ಅಂದರೆ ನಮಗೆ ಅದ್ರ ಬಗ್ಗೆ ಗೊತ್ತಿಲ್ಲ ಸರ್, ನಾವು ಯಾವುದೂ ಇನ್ಕಮ್ ಟ್ಯಾಕ್ಸ್ ಪೇ ಮಾಡ್ತಾ ಇಲ್ಲ, ಬೇಕಾದರೆ ನೀವು ನಮ್ಮ ಅರ್ಜಿಯನ್ನು ಇನ್ನೂ ಮರುಪರಿಶೀಲನೆ ಮಾಡಿ ನಮಗೆ ಗೃಹಲಕ್ಷ್ಮಿ ಹಣ ಕೊಡಿ ಅಂಥೇಳಿ ಪತ್ರ ಕೊಡಿ. ಅದಾದ ನಂತರ ನಿಮಗೆ ಮರುಪರಿಶೀಲನೆ ಮಾಡಿ ಸರ್ಕಾರ ನಿಮಗೆ ಹಣ ಕೊಡುವಂಥ ವ್ಯವಸ್ಥೆ ಮಾಡುತ್ತೆ. ಬಟ್ ಇದು ಲಾಂಗ್ ಪ್ರೋಸೆಸ್ ತೊಗೊತಾ ಇದೆ. ಕಳೆದ ಬಾರಿ ಕೆಲವೊಂದೊಂದು ಅರ್ಜಿಗಳು ರಿಜೆಕ್ಟ್ ಆದಾಗಲೂ ಇನ್ನೂ ಕೂಡ ಅವರಿಗಿನ್ನೂ ಹಣ ಬಂದಿಲ್ಲ, ಓಕೆನಾ. ಆದಷ್ಟು ಬೇಗ ಅವರಿಗೂ ಕೂಡ ಹಣ ಬಿಡುಗಡೆ ಮಾಡಲಿ ಅಂಥೇಳಿ ನಾನು ಕೇಳ್ಕೊತಾ ಇದ್ದೀನಿ, ಓಕೆನಾ. ಈಗ 12ನೇ 13ನೇ ಕಂತು ಅಂತೂ ಈಗ 11ನೇ ಕಂತು ಕ್ಲಿಯರ್ ಆಗ್ತಿದ್ದಂಗೆ ಶೀಘ್ರದಲ್ಲೇ ಬಿಡುಗಡೆ ಆಗುತ್ತೆ ಅನ್ನೋದಂತೂ ಪಕ್ಕಾ ಆಯಿತು, ಓಕೆನಾ. ಹಾಗಾಗಿ ಇನ್ನೊಂದು ಉಪಯುಕ್ತ ಮಾಹಿತಿ ಏನಂದರೆ, ಈಗ ನೀವು ಗೂಗಲ್ ಓಪನ್ ಮಾಡಿ ನೀವೇನಾದರೂ ನಿಮಗೆ 2 ವೀಲರ್ 4 ವೀಲರ್ ಕಾರ್ ಇದೆ ಅಂದರೆ HSRP number plate last date, ಓಕೆನಾ. ಈಗ ಸರ್ಕಾರ HSRP number ಪ್ಲೇಟನ್ನು ಹಾಕ್ಸ್ಕೊಳ್ಳಿಕ್ಕೆ ಸಾಕಷ್ಟು ಬಾರಿ ಅವಕಾಶವನ್ನು ಮಾಡಿಕೊಟ್ಟಿತ್ತು, ಓಕೆನಾ. ರಿನ್ಯೂವಲ್ ಕರ್ನಾಟಕ ಅಲ್ಲ, ಲಾಸ್ಟ್ ಡೇಟ್ ಅಂತ ಅಷ್ಟೇ ಹೊಡೀರಿ.
ಸಾರಿ, ಸೆಪ್ಟೆಂಬರ್ 15ರವರೆಗೂ ಕೂಡ ಅವಕಾಶವನ್ನು ಮಾಡಿಕೊಟ್ಟಿತ್ತು. ಇದು ಹಳೇದೇ ಡೇಟ್ ತೋರಿಸ್ತಾ ಇದೆ, ಮೇದೇ ತೋರಿಸ್ತಾ ಇದೆ. ಅದು ಡೆಡ್ಲೈನ್ ಮೇಯಿಂದ ಸೆಪ್ಟೆಂಬರಿಗೆ ಹೋಗಿದೆ. ಓಕೆ, ಸೆಪ್ಟೆಂಬರ್ 16ರಿಂದ HSRP number plate ಏನಾದರೂ ನೀವು ಈಗ ಆಲ್ರೆಡಿ ಸರ್ಕಾರ HSRP number ಪ್ಲೇಟನ್ನು ಹಾಕ್ಸ್ಕೊಳ್ಳಿಕ್ಕೆ ಈಗ ಆನ್ಲೈನಲ್ಲಿ ಬುಕ್ ಮಾಡಿ ನೀವು ತರಿಸ್ಕೊಂಡು ನಿಮ್ಮ ಮನೆಯಲ್ಲೂ ಫಿಕ್ಸ್ ಮಾಡ್ಕೋಬೋದು. ಇಲ್ಲ ಅಂದರೆ ನಿಮ್ಮ ಹತ್ತಿರದ ಶೋರೂಮಿಗೂ ಕೂಡ ಬುಕ್ ಮಾಡಿ ತರಿಸ್ಕೊಬೋದು. ಓಕೆನಾ? ಬಟ್ ಆದರೆ ನೀವು ಇನ್ನೂ ಕೂಡ HSRP number plate ಹಾಕ್ಸಿಲ್ಲ ಅಂದರೆ ಇನ್ನು ನೀವು ಮತ್ತೆ ಫರ್ದರ್ ಸರ್ಕಾರ ಎಕ್ಸ್ಟೆಂಡ್ ಮಾಡುವಂತಹ ಸಾಧ್ಯತೆ ಇಲ್ಲ. ಓಕೆನಾ? ಹಾಗಾಗಿ ಗಡುವುಗಳು ಈಗ ಆಲ್ರೆಡಿ 3-4 ಬಾರಿ ಎಕ್ಸ್ಟೆಂಡ್ ಮಾಡ್ಕೊಂಡು ಬಂದಿರೋದ್ರಿಂದ ಈಗ ಮತ್ತೆ ಎಕ್ಸ್ಟೆಂಡ್ ಮಾಡುವಂಥ ಸಾಧ್ಯತೆ ಬಹುತೇಕ ಕಡಿಮೆ ಇದೆ. ಹಾಗಾಗಿ ಆದಷ್ಟು ಬೇಗ ನೀವು HSRP number ಪ್ಲೇಟನ್ನು ಹಾಕ್ಕೊಳ್ಳಿ. ಇಲ್ಲಾಂದರೆ ನಿಮ್ಮ ಟೂ ವೀಲರ್ ಆಗಿದ್ದರೆ 500 ರೂಪಾಯಿ ದಂಡ ಬೀಳುತ್ತೆ. ನಿಮಗೆ ಫೋರ್ ವೀಲರ್ ಏನಾದರೂ ನೀವು ಓಡಿಸ್ತಾ ಇದ್ದೀರಾ ಅಂದರೆ 1000 ಅಥವಾ 1000ಕ್ಕಿಂತ ಹೆಚ್ಚು ದಂಡ ಬೀಳುವಂಥ ಸಾಧ್ಯತೆ ಇದೆ. ನಿಮ್ಮ ಹತ್ರ ಓನ್ ವೆಹಿಕಲ್ ಇದೆ ಅಂದರೆ ನೀವು ಈಗ ಆಲ್ರೆಡಿ HSRP number plate ಹಾಕ್ಸ್ಕೊಂಡಿದ್ದೀರಾ, comment ಮಾಡೋ ಮೂಲಕ ತಿಳಿಸಿ. ನಿಮ್ಮ ಹತ್ರ ಯಾವ ವೆಹಿಕಲ್ ಇದೆ, HSRP number plate ಹಾಕ್ಸ್ಕೊಂಡಿದ್ದೀರಾ, comment ಮಾಡೋ ಮೂಲಕ ತಿಳಿಸಿ. 11ನೇ ಕಂತು ನಿನ್ನೆ, ಇವತ್ತು, ಮೊನ್ನೆನಿಂದ ಬಿಡುಗಡೆ ಆಗೋಕ್ಕೆ ಶುರುವಾಗಿದೆ. ಬಾಕಿ ಇರೋವಂಥ ಜನರಿಗೆ ನಿಮಗೆ ಇವತ್ತು ಬಿಡುಗಡೆ ಆಗಿದ್ದರೂ ಕೂಡ ಕಮೆಂಟ್ ಮಾಡೋ ಮೂಲಕ ತಿಳಿಸಿ. 12ನೇ ಕಂತು ಯಾವಾಗ ಬೇಕಾದರೂ 12ನೇ ಕಂತು ಬಿಡುಗಡೆ ಆಗ್ಬೋದು, ನೋಡೋಣ, ಕಾದು ನೋಡೋಣ. ಬಿಡುಗಡೆ ಆದರೆ ಕಮೆಂಟ್ ಮಾಡೋ ಮೂಲಕ ತಿಳಿಸಿ. ಎಲ್ಲರಿಗೂ ಕೂಡ ವಿಡಿಯೋ ನೋಡ್ತಾ ಇರೋ ಎಲ್ರಿಗೂ ಕೂಡ ಧನ್ಯವಾದಗಳು. ನಿಮ್ಗೆ ಏನೇ ಮಾಹಿತಿ ಬೇಕು ಅಂದರೂ ಕಮೆಂಟ್ ಮಾಡೋ ಮೂಲಕ ತಿಳಿಸಿ. ನಮ್ಮ ಒಂದು ಎಬೌಟ್ ಸೆಕ್ಷನಿಗೆ ಬಂದರೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಪೇಜನ್ನು ಫಾಲೋ ಮಾಡ್ಕೊಳ್ಳಿ ಆದಷ್ಟು ಬೇಗ. ಇಲ್ಲಿದೆ ನೋಡಿ, ಫೇಸ್ಬುಕ್ ಇದೆ, ಇನ್ಸ್ಟಾಗ್ರಾಮ್ ಇದೆ. ನಿಮಗೇನಾದರೂ ಹಣ ಜಮಾ ಆದರೆ 12ನೇ ಕಂತು ಕೂಡ ಮುಂದಿನ ದಿನಗಳಲ್ಲಿ ಬರ್ಬೋದು. ದಯವಿಟ್ಟು ಜಸ್ಟ್ ಹಣ ಬಂದಿದೆ ಅಂತ ಅಷ್ಟೇ ಕಮೆಂಟ್ ಮಾಡಬೇಡಿ. ಯಾವ ಟೈಮಿಗೆ ಹಣ ಬಂದಿದೆ, ಯಾವ ಜಿಲ್ಲೆ, ಎಷ್ಟು ನಿಮಗೆ 11 ಕಂತು ನಮಗೆ ಬಂದಿತ್ತು, 11 ಕಂತು ನಮಗೆ ಬಂದಿತ್ತು, 12ಕ್ಕೋಸ್ಕರ ಕಾಯ್ತಾ ಇದ್ವಿ. ಈಗ 12ನೇ ಕಂತು ಬಿಡುಗಡೆ ಆಗಿದೆ, ಇಂಥ ದಿನಾಂಕ ಅಷ್ಟು ಮೆನ್ಷನ್ ಮಾಡಿ ಹಾಕಿದರೆ ಎಲ್ಲರಿಗೂ ಖುಷಿಯಾಗುತ್ತೆ, ಅಟ್ಲೀಸ್ಟ್ 12ನೇ ಕಂತು ಬಿಡುಗಡೆ ಆಗಿದೆ ಅಂತ. ಓಕೆನಾ? ಹಾಗಾಗಿ ಡೀಟೇಲಾಗಿ ಮೆನ್ಷನ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ರಿಗೂ ಕೂಡ ಧನ್ಯವಾದಗಳು. Thank you all, thank you so much for watching.